ರಾಜಕೀಯ ಅಂದ ತಕ್ಷಣ ಎಲ್ಲರೂ ಒಂದೇ ರೀತಿ ಇಲ್ಲ.
ಹಾ.
ರಾಜಕೀಯದಲ್ಲೂ ಜನರ ಒಳಿತನ್ನು ಬಯಸುವಂಥ ರಾಜಕಾರಣಿಗಳು ಬೇಕಾದಷ್ಟಿದ್ದಾರೆ. ಬಹಳಷ್ಟು ರಾಜಕಾರಣಿಗಳು ಸಿಕ್ಕಿದ ಸಾಕು ಅಂತ ಯಾವುದೋ ಒಂದು ಎತ್ಕೊಂಡು ಅದನ್ನು ಗಲಭೆ ಮಾಡಿಸೋದಕ್ಕಾಗಿ ಯಾವುದೋ ಒಂದು ಜಾತಿನ ಎತ್ಕಟ್ಟೋದು, ಯಾವುದೋ ಒಂದು ಧರ್ಮನ ಎತ್ಕಟ್ಟೋದು ಇದು ಮಾಡ್ಕೊಳ್ತಾರೆ. ಆದರೆ ಎಲ್ರಿಗೂ ಆ ಥರ ಪಟ್ಟ ಕಟ್ಟೋಕೆ ಆಗಲ್ಲ ಒಂದು.
ಕರೆಕ್ಟ್.
ಎರಡನೇದೇನೆಂದರೆ, ನಮ್ಮ ಭಾರತ ಸಾವಿರಾರು ವರ್ಷಗಳಿಂದ ಅನ್ಯೋನ್ಯವಾಗಿ ನಾವು ಬದುಕೊಂಡು ಬರ್ತಾ ಇದ್ದೇವೆ, ನಾವೆಲ್ಲ ಒಂದಾಗಿ ಬದುಕ್ತಾ ಇದ್ದೇವೆ, ಚೆನ್ನಾಗಿದ್ದೇವೆ. ನಾನು ಅದೇ ರೀತಿ ಬೆಳೆದು ಬಂದವನು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಸ್ನೇಹಿತರೆಲ್ಲ ಎಲ್ಲ ರೀತಿ ಸ್ನೇಹಿತರಿದ್ದಾರೆ. ಈಗಲೂ ಈ ನಿಮ್ಮ ಕಾರ್ಯಕ್ರಮ ನೋಡ್ತಾನೆ ಅವರೆಲ್ಲ ಫೋನ್ಗಳು ಮಾಡ್ತಾರೆ.
ಹಾ ಹಾ ಹಾ.
ಕೃಷ್ಣ, ಗೋಪಾಲ, ರವಿ ಇವರೆಲ್ಲ ಫೋನ್ಗಳು ಮಾಡಿ, ಓ ಏನಪ್ಪ ಬಂದುಬಿಟ್ಟಿದ್ಯಾ ಅಲ್ಲಿ ಅಂತಾರೆ.
ಹಾ.
ಚೆನ್ನಾಗಿ ಮಾತಾಡಿದೆ ಪರವಾಗಿಲ್ಲ ಅಂತಾರೆ.
ಓಕೆ.
ಹಂಗೆ ಬೆಳೆದು ಬಂದಿರೋರು. ನಮಗೆ ಈ ಕಿತ್ತಾಟ ಅನ್ನೋದು
ಸೊ ಅವತ್ತಿಂದನೂ ಆ ಸ್ನೇಹ ಹಂಗೆ ಉಳ್ಕೊಂಡು ಬಂದಿದೆ.
ಎಲ್ರದ್ದು, ನಂದೊಬ್ಬಂದಲ್ಲ, ನಮ್ಮ ಭಾರತೀಯರೆಲ್ಲ ಹಾಗೇನೆ, ಯಾರೋ ಒಬ್ಬೊಬ್ಬರು ಆ ಥರ ಇರಲ್ಲ ಅಷ್ಟೇ, ಎಲ್ಲರೂ ಹಾಗೆ ಇರೋದು.
ಇರುತ್ತೆ. ಹಾ.
ಆಮೇಲೆ ಇನ್ನೊಂದು ಮತ್ತೊಂದು ಏನಂದರೆ ವಿಶೇಷವಾಗಿ ಇವಾಗ ನಾನು ಇವಾಗ ವಿಶ್ವ ಅಂತ ಮೊನ್ನೆ ತೀರ್ಕೊಂಡ ಲಿಂಗಾಯತರು ವಿಶ್ವನಾಥ್ ಅಂತ, ಅವರು ಲಾಗಿ ಎಲ್ಲ ಮಾಡ್ಕೊಂಡಿದ್ದರು.
ಹ್ಮ್ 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 ಹ್ಮ್
ನಾನು ತೀರ್ಕೊಂಡ ಹೋದ ಅಂತ ಚಿಕ್ಕಂದಿನಿಂದ ಜೊತೆಯಲ್ಲಿದ್ದಕ್ಕೆ ಹಂಗೆ ಹೇಳ್ತೇನೆ.
ಹ್ಮ್ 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 ಹ್ಮ್
ಅವರು ಬ್ರದರ್ ಅವರೆಲ್ಲ ಸ್ಟೇಟ್ಸಲ್ಲೆಲ್ಲ ಸೆಟ್ಲಾಗಿದ್ದಾರೆ. ಅವರು ನಾನು ಜೊತೇಲಿ ಹೋಗಬೇಕಾದ್ರೆ ಮೆಜೆಸ್ಟಿಕ್ಕಲ್ಲಿ ಹೋಗ್ತಾಯಿದ್ರೆ ಆ ಜನತಾ ಬಜಾರ್ ಹಿಂದ್ಗಡೆ ಒಂದು ದೇವಸ್ಥಾನ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸ್ನೇಹಿತ ವಿಶ್ವನಾಥ್ ಆ ದೇವಸ್ಥಾನಕ್ಕೆ ಹೋಗೋದು ಸಾಮಾನ್ಯ.
ಹ್ಮ್.
ನಾವಿಬ್ಬರು ಹೋಗುವಾಗ ನಡ್ಕೊಂಡು ಹೋಗಬೇಕಾದ್ರೆ ಅರ್ಜೆಂಟ್ ಯಾವುದೋ ಕೆಲಸಕ್ಕೆ ಹೋಗ್ತಾಯಿದ್ರು, ಏ ನಿಂತ್ಕೊಂಡಿರ್ತೀನಿ ಹೋಗ್ಬಿಟ್ಟು ಬಾಪ ಹೋಗಿ ಇಲ್ಲೇ ಇರ್ತೀನಿ ಅಂತಾರೆ.
ಹಾ ಹಾ.
ಏ ಅರ್ಜೆಂಟ್ ಐತಲ್ಲ ಕೆಲಸಕ್ಕೆ, ನಿನ್ನ ಲೇಟಾಗುತ್ತೆ ಬೇಡ ಅಂದರೆ, ಏ ಹೋಗ್ಬಿಟ್ಟು ಬಾ ಇರ್ತೀನಿ ಒಂದು ಐದು ನಿಮಿಷ, ಏನೂ ಹೋಗಲ್ಲ ಅಂತ ಹತ್ತು ನಿಮಿಷ ತೊಗೊಳ್ತಾನೆ.
ಹ್ಮ್
ನಮ್ಮ ಅಪ್ಪನ ಗಂಟೆ ಯಾವತ್ತೂ ಏನೂ ಕಮ್ಮಿ ಆಗಿಲ್ಲ.
ಹ್ಮ್ ಹ್ಮ್
ಅದೇ ರೀತಿ ನಾನು ಪ್ರಾಕ್ಟೀಸಿಂಗ್ ಮುಸ್ಲಿಂ, ಅವನಿಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್. ಹಾ.
ಎಲ್ಲಾದರೂ ಸಮಯ ಆಗಿಬಿಟ್ರೆ ಅಜಾನ್ ಕೂಗ್ದಾಗ, ಏ ಹೋಗಂಗಿದೆ ನಮಾಜ್ಗೆ ಹೋಗ್ಬಿಟ್ಟು ಬಾ ಇಲ್ಲೇ ಇರ್ತೀನಿ ಅಂತಾನೆ.
ಹ್ಮ್
ಏ ಪಾಪ ನೀನು ಇಲ್ಲೆಲ್ಲ ಇರ್ತೀಯ, ಜಾಗ ಇಲ್ಲ ನಿಂತ್ಕೊಳ್ಳೋಕೆ ಅಂದರೆ, ಎಲ್ಲೋ ಇರ್ತೀನಿ ಹೋಗ್ಬಿಟ್ಟು ಬಾಗು ಅಂತಾನೆ.
ಹ್ಮ್ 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 ಹ್ಮ್.
ಕಾತ್ಕೊಳ್ತೀವಿ. ಆ ನಾವು ಭಾರತೀಯತೆ ಅದು, ನಾವೆಲ್ಲ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರೋರು.
ಕರೆಕ್ಟ್.
ಇದನ್ನು ಯಾವುದೇ ಮಂದಿರದ ವಿಷಯಕ್ಕಾಗಲಿ ಮಸೀದಿ ವಿಷಯಕ್ಕಾಗಲಿ ನಾವೆಲ್ಲ ಕಿತ್ತಾಡುವಂಥದ್ದಿಲ್ಲ. ಮತ್ತೊಂದೇನೆಂದರೆ ವಿಶೇಷವಾಗಿ ಇಲ್ಲಿ ಒಂದು ವಿಷಯ, ಇವಾಗ ರಾಮ ಮಂದಿರದ ಬಗ್ಗೆ ನಮ್ಮ ಶ್ರೇಷ್ಠ ನ್ಯಾಯಾಲಯದಲ್ಲಿ ತೀರ್ಪು ಬರೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು, ಜಮಿಯತುಲ್ ಉಲ್ಮಾ ಹಿಂದ್ ಅಂತ ಇದೆ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಆಗಿದ್ದು, ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಬಹಳಷ್ಟು ಭಾಗವಹಿಸಿರುವಂಥ ಒಂದು ದೊಡ್ಡ ಸಂಸ್ಥೆ.
ಹೌದು. ಹ್ಮ್
ಅದರಲ್ಲಿ ನಾನು ಮೆಂಬರ್ ಆಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಅಂತಿದೆ, ಅದರಲ್ಲಿ ನಾನು ಸೆಕ್ರೆಟ್ರಿ, ಸ್ಟೇಟ್ ಸೆಕ್ರೆಟ್ರಿ, ಅದು ಆಲ್ ಓವರ್ ಇಂಡಿಯಾ ಇದೆ.
ಹ್ಮ್ ಹ್ಮ್. ಓಕೆ.
ಆಮೇಲೆ All India Muslim Personal Board ಅಂತಿದೆ. ಇವೆಲ್ಲ ಮುಸ್ಲಿಮ್ಸ್ಗೆ ರೆಪ್ರೆಸೆಂಟ್ ಮಾಡುವಂಥದ್ದು. ಅವೆಲ್ಲ ಏನು ಹೇಳಿದ್ರು ಅಂದರೆ, ಯಾವುದೇ ತೀರ್ಪು ಬರಲಿ ಸುಮ್ಮನೆ ಇದ್ಬಿಡಿ, ನಮ್ಮ ವಿರುದ್ಧ ತೀರ್ಪು ಬಂದರೂ ಸುಮ್ಮನೆ ಇರಬೇಕು ಅಂತ ಹೇಳಿದರು.
ಹ್ಮ್ ಹ್ಮ್.
ಅದರಂತೆ ಸುಮ್ಮನೆ ಇದ್ದಾರೆ. ಯಾರೂ ಆ ತೀರ್ಪನ್ನು ಒಪ್ಪಿಲ್ಲ. ಮುಸಲ್ಮಾನರು ಇಪ್ಪತ್ತೈದು ಕೋಟಿ ಮುಸಲ್ಮಾನರು ತೀರ್ಪನ್ನು ಒಪ್ಪಿಲ್ಲ. ಆದರೆ ಸುಮ್ಮನೆ ಇರಬೇಕು, ಭಾರತದಲ್ಲಿ ಶಾಂತಿ ಕಾಪಾಡ್ಕೊಬೇಕು ಅಂತ ಅವ್ರು ಹೇಳಿದ್ದಕ್ಕೆ ಅದೇ ರೀತಿ ಇದ್ದೇವೆ. ಈ ಸಂದರ್ಭದಲ್ಲಿ ಅದೇ ರೀತಿ ನಾವು ಕಾಪಾಡ್ಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಒಳ್ಳೆ ಮಾತು, ಒಳ್ಳೆ ಮಾತು ಹೇಳಿದ್ರಿ. ಯಾಕಂತಂದ್ರೆ ನೋಡಿ, ತೀರ್ಪು ಏನೇ ಬಂದ್ರು ನಮಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಆಯ್ತು, ನಾವು ಕಾನೂನಿಗೆ ತಲೆ ಬಾಗಬೇಕು, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತ. ಅದೇ ರೀತಿಯಾಗಿ ತೀರ್ಪು ನಮ್ಮ ಪರವಾಗಿ ಬಂದಿದೆ ಅಂದಿದ ತಕ್ಷಣ ಎದುರುಗಡೆ ಇರೋರಿಗೆ ಛೇಡಿಸೋದು, ಪೀಡಿಸೋದು ಅಥವಾ ಉದ್ವೇಗಕ್ಕೊಳಗಾಗುವಂತೆ ಮಾಡುವಂಥ ನಿಟ್ಟಿನಲ್ಲಿ ಅದು ಕೂಡ ತಪ್ಪೆ.
ಅಲ್ಲ, ಅಂತ ಅಂತ ಒಂದು ಅಂತ ಒಂದು ಅಂತ ಒಂದು ಅಲ್ಲ, ಅಂತ ಒಂದು ವಿಷಯನೂ ತೀರ್ಪು ಬಂದಾಗ ನಡೆದಿಲ್ಲ ಮುಸಲ್ಮಾನರಿಂದ.
ನಿಜ ನಿಜ ನಿಜ, ಎಕ್ಸಾಕ್ಟ್ಲಿ.
ಅದು ನಡಿ ನಡೀದಿರಬೇಕಾದ್ರೆ ಎಲ್ಲ ಸಂಘಟನೆಗಳು ಅದಕ್ಕೆ ಮುಖ್ಯ, ಅವರೆಲ್ಲ ಅದರಲ್ಲಿ ಪಾತ್ರ ವಹಿಸೋದವೆ.
ಹಾ ಹ್ಮ್ ಹ್ಮ್ ಹ್ಮ್
ಎರಡನೇದೇನೆಂದರೆ ತೀರ್ಪಲ್ಲೇ ಇದೆ ಸ್ಪಷ್ಟವಾಗಿ, ಅಲ್ಲಿ ಮಂದ್ ಮಂದಿರ ಕಿತ್ತು ಮಸೀದಿ ಕಟ್ಟಿದ ಕುರುಹಿ ಸಿಕ್ಕಿಲ್ಲ, ಸ್ಪಷ್ಟವಾಗಿದೆ.
ಹ್ಮ್ ಮಾತಾಡ್ತೀನಿ ಸರ್. ನಿಜ ನಿಜ ನಿಜ. ಹ್ಮ್ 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 correct.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅದು ಕೆಡವಿದ್ದು ತಪ್ಪು ಅಂತ ಹೇಳೈತೆ. ಆದರೂ ಸೈಲೆಂಟ್ ಆಗಿರ್ಬೇಕಂತ ಹೇಳಿದಾಗೆ ಸೈಲೆಂಟ್ ಆಗಿದ್ದರು. ನಾನು ಹೇಳ್ತೇನೆ, ಎಲ್ಲ ಮುಸಲ್ಮಾನರು ಈ ಸಂದರ್ಭದಲ್ಲೂ ಸೈಲೆಂಟ್ ಆಗಿರ್ಬೇಕಷ್ಟೆ.
Okay, very very good. ಅಂದ್ರೆ ಒಳ್ಳೆ ಮೆಸೇಜ್ ಹೇಳಿದ್ರಿ ಅಬ್ದುಲ್ ರಜಾಕ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.